ಮಾತಾಡಿದ ಫಸ್ಟ್ ಆಫ್ ಆಲ್ ನಾನು ವಿಜಯ್ ಸಾರಿ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ನನ್ನ ಅವರ ಭೇಟಿ ಹದಿಮೂರು ವರ್ಷದಿಂದಲೇ ಇತ್ತು ನನ್ನ ಸಿನಿಮಾ ಆಫ್ಟರ್ ಸಾರಥಿ ಆದ ನಂತರ ಬ್ಲಾಕ್ ಬಸ್ಟರ್ ಹಿಟ್ಟಾದ ನಂತರ ವಿಜಯ್ ಸಾರ ಜೊತೆಯಲ್ಲಿ ಮಾಡಿ ಯಾಕಂದರೆ ಅವರ ಒಂದು ಪರ್ಫಾಮೆನ್ಸು ಆಕ್ಟಿಂಗ್ ನೋಡಿ ನನಗೆ ತುಂಬ ಖುಷಿ ಆಯ್ತು ಮಾಡಬೇಕು ಅಂತ ಹೋಗಿದ್ರಿ ಕಾರಣಾಂತರದಿಂದ ಆಗಲಿಲ್ಲ ಈ ಹನ್ನೆರಡು ವರ್ಷದಿಂದಲೇ ನಾವು ಅವರು ನಾವು ಕಾಂಬಿನೇಷನ್ ಒಂದು ಸಿನಿಮಾ ಮಾಡಬೇಕು ಆಗಲಿಲ್ಲ ಅದಾದ ನಂತರ ಸುಮಾರು ಎರಡು ಮೂರು ಇಬ್ಬರು ಮೂವರ ಜೊತೆಲಿ ಮಾಡಬೇಕಿತ್ತು ಮುರುಳ್ಳಿ ಸರ್ ಜೊತೆಯಲ್ಲೂ ಮಾಡಬೇಕಿತ್ತು ಅದು ಆಗಲಿಲ್ಲ ಆಮೇಲೆ ಸುಮಾರು ಜನ ಎಷ್ಟೋ ಜನ ಕತೆಗಳು ಹೇಳ್ಕೊಂಬಂದರು ಡೈರೆಕ್ಟ್ರುಗಳು ಹಂಗೆ ಮಾಡ್ತೀವಿ ಹಿಂಗೆ ಸರ್ ಹಾಗೆ ಸರ್ ಅಂತ ಬಟ್ ಕಂಟೆಂಟಲ್ಲಿ ಅಂತ ಹೇಳ್ಕೊಳ್ಳೋ ಅಂತ ಒಂದು ಇದಕ್ಕೆ ಸಿಗ್ತಿರಲಿಲ್ಲ ನಮ್ಗೆ ಆಗಿ ಕಳೆದ ಒಂದು ತಿಂಗಳಿಂದೆ ನಮ್ಮ ಅವರು ಲಕ್ಷ್ಮೀಕಾಂತ್ ಅಂತ ನಮ್ಮ ಮರುಗ ಅಣ್ಣ ಹಿಂಗೆ ಜಡೇಜ್ ಸಾರ್ ಅಂತೇಳಿ ಕಾಟೇರ ಸ್ಟೋರಿ ಬರೆದಿರೋಂಥ ರೈಟ್ ಇದ್ದಾರೆ ತುಂಬ ಹಂಬಲ್ ವ್ಯಕ್ತಿ ನೋಡೋಣ ಕಳಿಸ್ಕೊಡ್ತೀನಿ ನೋಡಿ ಅಂತ ನಮ್ಮ ಲಕ್ಷ್ಮೀಕಾಂತ್ ಅಂತ ನಮ್ಮೂರು ಹುಡುಗ ನನ್ನ ಆತ್ಮೀಯ ಕಳಿಸ್ಕೊಟ್ಟ ಬಂದಾಗ ಅವ್ರನ್ನ ನೋಡಿದಾಗ ನಾನು ಡೈರೆಕ್ಟರ್ ಅನ್ನೋ ಥರ ಭಾವನೆಯಲ್ಲಿ ಯಾಕಂದರೆ ನಾನು ಕಾಟೇರ ಸಿನಿಮಾದಲ್ಲಿ ಅವರನ್ನು ಎಲ್ಲೋ ಒಂದು ಹಿಂದೆ ಇದ್ರು ಆ ಒಂದು ಸಂದರ್ಭದಲ್ಲಿ ದರ್ಶನ್ ಅವ್ರಿರ್ಬೋದು ರಾಕ್ಲೈನ್ ಅವ್ರಿರ್ಬೋದು ಎಲ್ಲರ ಬಗ್ಗೆ ಹೋಗ್ತಾ ಇದ್ದಾಗ ಸ್ವಾಮಿ ಇದಕ್ಕೆಲ್ಲ ಇದ್ದಾರೆ ಮೇನ್ ಸೂತ್ರದಾರರು ಇವರಿಂದಲೇ ಈ ಸಿನಿಮಾ ಅಂತೇಳಿ ಕರೆದಾಗ ನೋಡಿದಾಗ ನನಗೆ ತುಂಬ ಖುಷಿ ಆಗೋಯ್ತು ಬಂದು ಇಷ್ಟೇ ಸರ್ ಸುಮಾರು ವರ್ಷದಿಂದ ಒಂದೂವರೆ ವರ್ಷದಿಂದ ಇದ್ರ ಬಗ್ಗೆ ನಾನು ಮಾಡಬೇಕು ಅಂತ ಹೇಳಿ ಹಗಲು ರಾತ್ರಿ ನಾನು ವರ್ಕ್ ಮಾಡಿದ್ದೀನಿ ಸರ್ ನಮಗೆ ಅಲ್ರೆ ಅವರೇನೆ ಎಲ್ಲ ಜಗದೀಶ್ ಸರ್ ಅವರು ಹೀರೋಯಿನ್ ಇರ್ಬೋದು ಹೀರೋ ಸರ್ ಇರ್ಬೋದು ಎಲ್ಲರನ್ನು ಕಾಂಬಿನೇಷನ್ನು ಸೆಟ್ ಮಾಡ್ಕೊಂಡು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರು ಅವ್ರದ್ದು ಈಗಾಗಲೇ ಮುಗಿ ಒಂದು ಭೀಮಾ ತಮಗೆಲ್ಲರಿಗೂ ಗೊತ್ತಿದೆ ಕೊನೆ ಬಂದಿದ್ದೇನೆ ರಿಲೀಸ್ ಡೇಟಲ್ಲಿದೆ ಅದು ಮುಗಿದ ನಂತರ ಮಾಡಬೇಕು ಅಂತ ಹೇಳಿ ಲೇಟ್ ಆಗುತ್ತೆ ಅಂತ ಹೇಳಿದಕೋಸ್ಕರ ಜಡೇಜ್ ಸರ್ಗೆ ಹೇಳಿದ್ರಂತೆ ನೀವು ಯಾರನ್ನಾದರೂ ಒಳ್ಳೆ ಪ್ರೊಡ್ಯೂಸರ್ ನೋಡಿಬಿಟ್ಟು ನೀವು ಮಾಡ್ಕೊಳ್ಳಿ ಪರವಾಗಿಲ್ಲ ನನ್ನೇನು ಅಭ್ಯಂತರ ಇಲ್ಲ ಅಂತ ಆಗ ನನಗೆ ಜಡೇಜ್ ಸರ್ ಅವ್ರು ಬಂದು ಕೇಳಿದ್ರು ಅವಾಗ ನಾನು ಯಾರ್ದು ಅಂತ ಹೇಳ್ತಿದ್ದಂಗೆ ವಿಜಯ್ ಸಾರ್ ಅಂತಿದ್ದಂಗೆ ನಮ್ಮ ಅವರು ಯಾಕಂದರೆ ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಊಟ ತರಿಸ್ಬಿಟ್ಟು ಹೇಳ್ಬಾರ್ದು ಅದನ್ನು ಅಷ್ಟು ಒಂದು ಇದ್ರಾಗ ನೋಡ್ಕೊಂಡು ಕಳಿಸಿದ್ರು ನನಗೆ ಸರ್ ನಂದು ಋಣ ಇದೆ ಸರ್ ಯಾವತ್ತೂ ಮಾಡಬೇಕಾಯ್ತು ಅವರು ನಾನು ನಮ್ಮ ಬ್ಯಾನರ್ ಅಲ್ಲೇ ಅಂತ ಹೇಳಿ ಹೇಳಿದೆ ವಿಜಯ್ ಹೋಗಿ ಹೇಳಿದ್ರಂತೆ ತುಂಬ ಖುಷಿಪಟ್ಟರು ಅವ್ರೂ ನನಗೂ ತುಂಬ ಇಷ್ಟ ಆಯಿತು ಇದು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಆತನ ಒಬ್ಬ ನಿರ್ದೇಶಕ ಹೇಗಿರಬೇಕು ಅಂದರೆ ಒಬ್ಬ ಪ್ರೊಡ್ಯೂಸರ್ನ ನಾನು ಸುಮಾರು ಕತೆಗಳು ಕೇಳಿದೆ ತಮಗೆಲ್ಲರೂ ಗೊತ್ತಿರಬೇಕು ಬ್ಲ್ಯಾಕ್ ಬಸ್ಟರ್ ಇಟ್ಕೊಟ್ಬಿಟ್ಟು ದುಡ್ಡು ತಗೊಂಡು ಹೋಗ್ಬಿಟ್ಟು ಆ ಇಂಡಸ್ಟ್ರಿಗೆ ಆಕಸ್ಮಿಕವಾಗಿ ಬಂದಿದ್ದು ಅದನ್ನು ಇದನ್ನು ನನಗೆ ಬೇರೆ ಆಕಸ್ಮಿಕವಾಗಿ ಬಂದಿರೋದು ಒಳ್ಳೆದಾಗುತ್ತೆ ತುಂಬ ಚೆನ್ನಾಗಿದೆ ನನಗೆ ಸಿನಿಮಾ ಬಗ್ಗೆ ನನಗಿನ್ನ ಜಾಸ್ತಿ ನನ್ನ ಮಗಾರು ಅವರು ಕುತ್ಕೊಂಡು ಮಾತಾಡಿದ್ದಾರೆ ಒಳ್ಳೇದಾಗಲಿ ನಿಮ್ಮೆಲ್ಲರ ಸಹಕಾರ ಇರಲಿ ನಾವು ಈಗ ಸಾರಥಿ ಫಿಲಿಮ್ಸ್ ಅಂತ ಏನೇ ಏನು ನಮ್ಮ ಮಹರ್ಷೇಶ್ವರೀ ಸಿನಿ ಪ್ರೊಡಕ್ಷನ್ ಅಡಿಯಲ್ಲಿ ಸಾರಥಿ ಫಿಲಿಮ್ಸ್ ಅಂತ ಒಂದು ಫ್ಯಾಕ್ಟ್ರಿ ಫಿಲಿಮ್ ಫ್ಯಾಕ್ಟ್ರಿ ಥರ ಮಾಡಿಕೊಂಡು ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡಲೇಬೇಕು ಅಂತೇಳಿ ಇಬ್ಬರು ತೀರ್ಮಾನ ಮಾಡಿಕೊಂಡು ಈಗ ಇಳ್ದಿದ್ವಿ ಸರ್ ದಯವಿಟ್ಟು ತಮ್ಮೆಲ್ರಿಗೂ ಮತ್ತೊಮ್ಮೆ ಹೇಳ್ತೀನಿ ತಮ್ಮೆಲ್ಲರೂ ಸಹಕಾರ ಕೊಡಬೇಕು ಈಗ ನಮ್ಮ ಮಾಸ್ತಿ ಅವ್ರ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ ಅವ್ರು ಯಾವ ಥರ ಪಂಚಿಂಗ್ ಡೈಲಾಗ್ ಕೊಡ್ತಾರೆ ಒಂಥರ ಅವರ ಪರಹದಲ್ಲೇ ಇರ್ತದೆ ಅದೇ ರೀತಿ ನಮ್ಮ ಸ್ವಾಮಿಯವರು ಕ್ಯಾಮ್ರಾಮ್ಯಾನ್ ಅವರು ನಮ್ಮ ಮ್ಯಾನೇಜರ್ ಅವರು ಆಮೇಲೆ ರಿತನ್ಯಾ ವಿಜಯ್ ಇವಾಗ ಇವತ್ತು ಯಾರೋ ಒಬ್ಬ ಹೀರೋ ತನ್ನ ಮಗಳನ್ನ ಏನೇ ಇರಲಿ ಮೊದಲಿಗೆ ಅವರು ನಾಯಕ ನಿಟನೆ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾರೆ ಯಾಕಂದರೆ ಅವರು ಹೀರೋ ಆಗಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟದಿಂದ ಮೇಲೆ ಬಂದರು ಅದು ಅವ್ರಿಗೆ ಗೊತ್ತಿದೆ ಏಕ್ದಮ್ ನಾನು ಹೀರೋಯಿನ್ ಮಾಡೋದ್ಕಿನ್ನ ನನ್ನ ಮಗಳ ಪರ್ಫಾರ್ಮೆನ್ಸ್ ನೋಡಲಿ ಅವ್ರ ಡೆಡಿಕೇಶನ್ ನೋಡಿ ಚೆನ್ನಾಗಿ ತೀರ್ಮಾನ ಮಾಡಲಿ ಪ್ರೊಡ್ಯೂಸರ್ ಅವರಾಗ ಅವ್ರು ಬಂದು ಕೇಳಬೇಕು ನಾವು ಕೇಳಬಾರ್ದು ನಮ್ಮ ನೋಟಕ್ಕೆ ಉತ್ತಂಗ ವಿಜಯನವ್ರನ್ನ ಈ ಒಂದು ಪಾತ್ರಕ್ಕೆ ಶುರು ಮಾಡ್ತಾರೆ ಎಲ್ಲ ಶಿಶಿ ಒಳ್ಳೆ ಪರ್ಫಾರ್ಮರು ಅವ್ರನ್ನ ನಾಯಕ ಇಂದ ಬಂದು ಇದಕ್ಕೆ ಯಾಕೆ ಹೊಂತಾರೆ ಸರ್ ಅಂತ ಹೇಳಿದ್ರು ಈಗ ಅವರು ಇದ್ದಾರೆ ಈಗ ನನ್ನ ಮಗ ಇನ್ನು ಮುಂದೆ ಎವರಿ ಮ್ಯಾನ್ ಸಕ್ಸಸ್ ಬಿಹೈಂಡ್ ದೇರ್ ಇಸ್ ಉಮೆನ್ ಅಂತಾರೆ அதே ரீதி நான் ஹந்தே யாவாக சதா நான் பெண்ணினா இந்த நம்ம மக இத்தனை அவங்க தேங்க்ஸ் இன்ன தம உதவி விஜய் அவ்வளோ மாதிரி ரிஜி சார் ரிஜி சார்